ಊಟ ಬೇರೆ ಪಕ್ಷದಲ್ಲಿ ಆಗಕ್ಕೆ ಸಾಧ್ಯನಾ? ಯಾರಾದ್ರೂ ಕಾಣಿಸ್ತಾವ್ರ ಕಣ್ಣಲ್ಲಿ? ಸುಮ್ಮನೆ ಹೇಳ್ಬೋದು, ಓ ಸುರೇಶ್ ಅಣ್ಣ ಹಂಗಾಗ್ಬಿಡ್ತಾರೆ. ಯಾರು ಸಿದ್ದರಾಮಯ್ಯನವರ ಒಂದು 20% ನಾವು ಹೋಗಕ್ಕಾಗಲ್ಲ. ನಾನು ಮಂತ್ರಿಯಾಗಿ ಹೇಳ್ತೇನೆ. ಮತ್ತೆ ನಮ್ಮ ಸಹೋದರ ವರ್ತೂರ್ ಪ್ರಕಾಶ್ ಹೇಳ್ತಾ ಇದ್ರು, ಸಿದ್ದರಾಮಯ್ಯನವ್ರು ಮುಟ್ಟಿದ್ರೆ ನಾವು 25 ಲಕ್ಷ ಜನ ನಾವು ಹೋಗ್ತೀವಿ ಅಂತ. ಅಂತ ಸಂದರ್ಭ ಬರಲ್ಲ ವರ್ತೂರ್ ಪ್ರಕಾಶ್ ಅವರೇ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಆ ಸಂದರ್ಭ ಬರಲ್ಲ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ. ನಮ್ಮ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಾದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಇರ್ತಾರೆ. ನಮ್ಮ ಹೈಕಮಾಂಡ್ ಇದೆ ನಮಗೆ. ಖರ್ಗೆ ಸಾಹೇಬ್ ಇದ್ದಾರೆ, ರಾಹುಲ್ ಗಾಂಧಿ ಸಾಹೇಬ್ ಇದ್ದಾರೆ, ಸುರ್ಜೇವಾಲಾ ಅವರು ಇದ್ದಾರೆ, ವೇಣುಗೋಪಾಲ್ ಅವರು ಇದ್ದಾರೆ. ಸಿದ್ದರಾಮಯ್ಯನವರು DK Shivakumar ಅಣ್ತಮ್ಮಗಳ ತರ ಇದ್ದಾರೆ. ಅವರಲ್ಲಿ ಏನು ಒಡಕಿಲ್ಲ. ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾವಾಗ ಮುಖ್ಯಮಂತ್ರಿ ಆಗ್ಬೇಕು, ಯಾವ ಟೈಮಿಗೆ ಆಗ್ಬೇಕು ಅನ್ನೋದು ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ನಮ್ಮ ಶಾಸಕರು ನಾವು ತೀರ್ಮಾನ ಮಾಡ್ತೀವಿ. ಸಮ ಸಮಾಜದ ಸೃಷ್ಟಿ, ಎಲ್ರಿಗೂ ಸಮಬಾಳು ಸಮಪಾಲು ಕೊಡಬೇಕು ಅನ್ನೋದೇ ಕಾಂಗ್ರೆಸ್ ಪಕ್ಷದ ಉದ್ದೇಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ನಾನು ಸಹ ಕುರುಬ ಸಮಾಜದ ಒಬ್ಬ ವ್ಯಕ್ತಿಯಾಗಿ ನಾನು ಸಹ ಮಂತ್ರಿಯಾಗಿರೋದು ಬಹಳ ಸಂತೋಷವಾದ ವಿಚಾರ. ಕೋಲಾರ ಜಿಲ್ಲೆಯ ಸಮಸ್ತ ಸಮಗ್ರ ಅಭಿವೃದ್ಧಿಗೆ MLA ಅವರು ಮಂಜುನಾಥ್ ಬಹಳ ಕೆಲಸ ಮಾಡ್ತಾರೆ. ಅವ್ರ ಜೊತೆಯಲ್ಲಿ ಅನಿಲ್ ಕುಮಾರ್ ಇದ್ದಾರೆ. ಅವರ ಸಹಕಾರವನ್ನು ತಗೊಂಡು ಸಿದ್ದರಾಮಯ್ಯನವರು ಮಂಜು ಎಷ್ಟು ಕೊಟ್ಟಿರೋದು ಈ ವರ್ಷ? ಮಂಜುನಾಥ್ ಅವರೇ MLA ಎಷ್ಟು ಟೋಟಲ್ ದುಡ್ಡು ಕೊಟ್ಟಿರೋದು 2.5 ವರ್ಷದಲ್ಲಿ? ಕೋಲಾರಕ್ಕೆ ಎಷ್ಟು, ನಿನ್ ತಾಲೂಕು ಎಷ್ಟಪ್ಪ ಕೊಟ್ಟಿರೋದು? 1240 ಕೋಟಿ ರೂಪಾಯಿಗಳನ್ನ ಈ 2.5 ವರ್ಷದಲ್ಲಿ ನಾನು ಉಸ್ತುವಾರಿ ಸಚಿವನಾಗಿ ಪ್ರತಿಯೊಂದು ನೋಡಿ, ಅಲ್ಲಿ ಪಾಪ ಅಲ್ಲಿ ನಮ್ಮ ಮುಸ್ಲಿಂ ಪಾಪ ನಮ್ಮ ಹಿರಿಯರು ಕೂತವ್ರೆ. ಈಗ ಆ ನಮ್ಮ ಬಹಳಷ್ಟು ಜನ ಅಲ್ಲಿ ವಾಸ ಮಾಡುವಂಥವ್ರು ನಮ್ಮ ಅಂತರ್ಗಂಗೆ ಬೆಟ್ಟದಿಂದ ಕೆರೆ ತನಕ, ಕೋಲಾರಮ್ಮ ಕೆರೆ ತನಕ 100 ಕೋಟಿ ವೆಚ್ಚದಲ್ಲಿ ಸ್ಟಾಮ್ ವಾಟರ್ ಡ್ರೈನ್ ಮಾಡ್ತಾ ಇದ್ವಿ. ದೊಡ್ಡ ಮೋರಿ ರಿಂಗ್ ರೋಡ್ ಮಾಡ್ತಾ ಇದೀವಿ. ಮೆಡಿಕಲ್ ಕಾಲೇಜು PPP ಕೇಳಿದ್ರು, PPP ಆಗ್ಲಿಲ್ಲ. ಆದ್ರಿಂದ ಇದೇ ಜಾಗದಲ್ಲೇ ಸುಮಾರು 600 ಕೋಟಿ ವೆಚ್ಚದಲ್ಲಿ ಮೆಡಿಕಲ್ ಕಾಲೇಜು ಮಾಡ್ಲಿಕ್ಕೆ ನಾವು ಹೊರಟಿದ್ದೀವಿ. ಪ್ರತಿ ರಸ್ತೆಗೆ ಅದಕ್ಕೂ ಎಕ್ಸ್ಟ್ರಾ ಈ ವರ್ಷ ಇನ್ನೊಂದು 50 ಕೋಟಿ. ನಮ್ಮ ಪ್ರಭಾಕರ್ ಎಲ್ಲವನೇ, ಪ್ರಭಾಕರ್ ಗಲಾಟೆ ಮಾಡಿ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮಾತಾಡಿ 100 ಕೋಟಿ ಹಾಕೊಂಡವನೆ ರೋಡ್ಗಳು ಹಾಕ್ಸಕ್ಕೆ. ಬರೀ ಕೋಲಾರ ಟೌನಿನ ರಸ್ತೆಗಳಿಗೆ 100 ಕೋಟಿ ಕೊಟ್ಟಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ. ನಮ್ಮ ಅಧ್ಯಕ್ಷರು DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಅವರಿಬ್ರು ಈ ರಾಜ್ಯದ ಒಳಿತಿಗಾಗಿ ಏನೇನು ಕೆಲಸ ಮಾಡಬೇಕು ಎಲ್ಲ ಕೆಲಸಗಳನ್ನ ಅವರು ಮಾಡ್ತಾ ಇದ್ದಾರೆ. ಅವ್ರ ಕೈ ಮೀರಿ ಸರ್ಕಾರವನ್ನ ಸುಭದ್ರವಾಗಿ ಇಟ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಬಹಳಷ್ಟು ಜನ ಹೇಳ್ತಾರೆ ಪಾಪ, ಬಿಜೆಪಿಯವರು, JDS ಅವರು, ನಮ್ಮ MP ಅವರು ಪಾಪ ಮುಜುಗರ ಆಗಬಾರ್ದು, ಅವ್ರಿಗೆ ನಾನು ಹೇಳ್ತಾ ಇಲ್ಲ. ಅವ್ರ ರಾಜ್ಯದ ನಾಯಕರು ಪಾಪ ಹೇಳ್ತಾರೆ, ಎಲ್ಲ ಬಿದ್ದೋಗ್ಬಿಡ್ತದೆ ಸಿದ್ದರಾಮಯ್ಯ.